ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಮೂವತ್ತನೇ ಚಾತುರ್ಮಾಸ್ಯ ಬಹಳ ದೊಡ್ಡ ವೈಭವೋಪೇತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಹಲವಾರು ವಿಧವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಬಂದ ಭಕ್ತರಿಗೆ ಮುಖ್ಯವಾಗಿ ಅಕಾಮಿಡೇಷನ್ ಇದರ ವ್ಯವಸ್ಥೆಯ ಸಿಂಹ ಪಾಲನ್ನು ನಮ್ಮ ಗ್ಲೋಬಲ್ ಬ್ರಾಹ್ಮಣ್ ವೆಲ್ಫೇರ್ ಅಸೋಸಿಯೇಷನ್ ಇದರ ಮುಖ್ಯಸ್ಥರಾಗಿರ್ತಕ್ಕಂತಹ ಗಿರಿಪ್ರಸಾದ್ ಅವರು ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಅವರು ವಸತಿ ಸೌಕರ್ಯವನ್ನು ಕಲ್ಪಿಸಿದ್ದಾರೆ, ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಇಷ್ಟು ದೊಡ್ಡ ಸೇವೆ ಈ ಒಂದು ಅಸೋಸಿಯೇಷನ್ನಿಂದ ನಡೀತಾ ಇದೆ ಅಂತನ್ನೋದೇ ನಮ್ಮ ಬ್ರಾಹ್ಮಣರಿಗೆಲ್ಲ ಒಳ್ಳೆ ಹೆಮ್ಮೆಯ ವಿಷಯ. ಇಂತಹ ಕಾರ್ಯವನ್ನು ಮಾಡ್ತಕ್ಕಂಥವರಿಗೆ ಇನ್ನೂ ಹೆಚ್ಚಿನ ಪುರೋಗತಿ ಸಿಗಲಿ, ಇನ್ನೂ ಹೆಚ್ಚಿನ ಸೇವೆಯ ಅವಕಾಶ ಸಿಗಲಿ, ಇನ್ನೂ ಹೆಚ್ಚಿನ ಬ್ರಾಹ್ಮಣರ ಸೇವೆ ಸಿಕ್ಕು ಅವರೆಲ್ಲರ ಅನುಗ್ರಹ ಇವರಿಗಾಗಲಿ, ಇವರಿಗೆ ಇನ್ನೂ ಹೆಚ್ಚಿನ ಸೇವೆಯ ಅವಕಾಶ ಸಿಗಲಿ, ಶ್ರೀಪಾದಂಗಳವರ ಅನುಗ್ರಹ ಆಗಲಿ. ಶ್ರೀಕೃಷ್ಣಾಯ ನಮಃ.
ಏಕಾದಶಿ.
ಹರೇ ನಮಃ. ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಮೂವತ್ತನೆಯ ಚಾತುರ್ಮಾಸ್ಯ ಭಾಗ್ಯನಗರ ಕಾಚಿಗೂಡ ಉತ್ತರಾದಿ ಮಠದಲ್ಲಿ ನಡೀತಾ ಇದೆ. ಭಾರತ ದೇಶದ ಅನೇಕ ರಾಜ್ಯಗಳಿಂದ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ತೆಲಂಗಾಣ, ಆಂಧ್ರ ಇತ್ಯಾದಿ ರಾಷ್ಟ್ರಗಳಿಂದ, ಉತ್ತರ ಭಾರತದಿಂದ ಡೆಲ್ಲಿ ಮೊದಲಾದ ಸ್ಥಳಗಳಿಂದ ಅನೇಕ ಭಕ್ತರು ಬರ್ತಾ ಇದ್ದಾರೆ. ಅನೇಕ ಪ್ರಾಂತೀಯ ಜನರು ಕೂಡ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ದಿವ್ಯವಾಗಿರುವ ಒಂದು ಈ ಒಂದು ರಸದೌತಣ ಇಂತಹ ಕಾರ್ಯಕ್ರಮದಲ್ಲಿ ಅನೇಕರಿಗೆ ಇಳಿದುಕೊಳ್ಳುವ ವ್ಯವಸ್ಥೆ, ಭೋಜನದ ವ್ಯವಸ್ಥೆ, ಆಮೇಲೆ ಅವರಿಗೆ ದರ್ಶನದ ವ್ಯವಸ್ಥೆ ಇವೆಲ್ಲ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ನಮಗೆ ಅತ್ಯಂತ ಆತ್ಮೀಯರಾದ ಗ್ಲೋ ಹಾಂ Giriprasad Sharma ಅವರು global Brahmana welfare ಅಸೋಸಿಯೇಷನ್ನ ಮುಖಾಂತರವಾಗಿ ಸುಮಾರು ಜನರು ಅಲ್ಲಿ ಹೋಗಿ ಫ್ರೀಯಾಗಿ ಅಕಾಮಿಡೇಷನ್ ಪಡೆದಿದ್ದಾರೆ.
Giriprasad Sharma Giriprasad Sharma global Brahmin.
ಅಲ್ಲಿ ವ್ಯವಸ್ಥೆ ಬಹಳ ಚೆನ್ನಾಗಿ ಇದೆ. ಈಗಾಗಲೇ ಈ ಹದಿನೈದು ದಿವಸಗಳಲ್ಲಿ ಹತ್ರತ್ರ ಮುನ್ನೂರು ಜನ ಅವರು ಅಕಾಮಿಡೇಷನ್ ಪಡೆದಿದ್ದಾರೆ. ಚೆನ್ನಾಗಿದೆ ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದಾಗಿ ಆ ಬ್ರಾಹ್ಮ ಗ್ಲೋಬಲ್ ಬ್ರಾಹ್ಮಣ ವೆಲ್ಫೇರ್ ಅಸೋಸಿಯೇಷನ್ ಆ ಸಂಸ್ಥೆಯವರು ಗಿರಿಪ್ರಸಾದ್ ಅವರು ಈ ಸೇವೆಯನ್ನು ಮಾಡಿದ್ದಾರೆ. ಸ್ವಾಮಿಗಳವರು ವಿಶೇಷವಾಗಿ ಅವರಿಗೆ ಅನುಗ್ರಹವನ್ನು ಮಾಡಲಿ. ಇನ್ನು ಮುಂದೆಯೂ ಕೂಡ ಅನೇಕ ಜನ ಅಲ್ಲಿ ಬಂದಾಗ ಅವರಿಗೆ ವ್ಯವಸ್ಥೆ ಆಗ್ತದೆ. ಅವರಿಗೆ ಚಾತುರ್ಮಾಸ್ಯ ವತಿಯಿಂದ ಎಲ್ಲ ವಿದ್ವಾಂಸರು ಹಾಗೂ ಸಮಿತಿಯ ಸದಸ್ಯರು ಅವರಿಗೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಜೈ ಶ್ರೀರಾಮ್.
ಶ್ರೀ ಸತ್ಯಾತೀರ್ಥ ಶ್ರೀಪಾದಂಗಳವರ ಮೂವತ್ತನೇ ಚಾತುರ್ಮಾಸ ಅಂಗವಾಗಿ ದೇಶ ವಿದೇಶಗಳಿಂದ, ಭಾರತದ ಅನೇಕ ಪ್ರಾಂತ್ಯಗಳಿಂದ ಶ್ರೀಮಠದ ಭಕ್ತರು ಭಾಗ್ಯನಗರಕ್ಕೆ ಆಗಮಿಸುತ್ತಾ ಇದ್ದಾರೆ. ಅವರಿಗೆ ಇಳಿದುಕೊಳ್ಳಲು ಅನುಕೂಲ ಮಾಡೋದಕ್ಕಾಗಿ ನಮ್ಮ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಶ್ರೀ ಗಿರಿಪ್ರಸಾದ್ ಅವರು ಫ್ರೀ ಆಫ್ ಕಾಸ್ಟ್ ಆಗಿ ಎಲ್ಲರೂ ಬಂದು ಇಳ್ಕೊಳ್ಳ ಇಳಿದುಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಸುಮಾರು ಎರಡು ನೂರಕ್ಕಿಂತಲೂ ಹೆಚ್ಚಿನ ಜನರು ಇದರ ಲಾಭವನ್ನು ಪಡೆದಿದ್ದಾರೆ. ಚಾತುರ್ಮಾಸ್ಯ ಮುಗಿಯುವವರೆಗೂ ಕೂಡ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆ ದಾಟುವ ಒಂದು ಸಂಭವವಿದೆ. ಪ್ರತಿಯೊಂದು ರೀತಿಯಾಗಿ ಅವರನ್ನು ಕೇರ್ ಮಾಡ್ತಾ, ಏನಾದರೂ ಟಿಫಿನ್, ಟೀ, ಕಾಫಿ ಬೇಕಾದರೂ ಕೂಡ ಆ ಎಲ್ಲ ಅನುಕೂಲತೆಗಳನ್ನು ನಮಗೆ ಶ್ರೀಯುತ ಶ್ರೀಮಾನ್ ಗಿರಿಪ್ರಸಾದ್ ಅವರು ಮಾಡಿಕೊಟ್ಟಿದ್ದಾರೆ. ಆ ಬ್ರಾಹ್ಮಣ ಸಂಘದ ಸಕಲ ಅಧ್ಯಕ್ಷರಿಗೂ ಹಾಗೂ ವಿಶೇಷವಾಗಿ ಗಿರಿಪ್ರಸಾದ್ ಶರ್ಮಾ ಇವರಿಗೆ ಭಗವಂತ ಮಹಾಸ್ವಾಮಿಗಳವರು ಇತೋಪಿ ಅಧಿಕವಾದ ಶಕ್ತಿಯನ್ನು, ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ಚಾತುರ್ಮಾಸ್ಯ ಉತ್ಸವ ಸಮಿತಿಯಿಂದ ಅವರಿಗೆ ನಾವು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇವೆ.
పరమ పూజ్యులైన సత్యాత్మ తీర్థ శ్రీపాదుల వారి యొక్క ముప్పై చాతుర్మాస్య కార్యక్రమం మన భాగ్యనగరంలో జరుగుతుంది. ఈ అద్భుతమైనటువంటి చాతుర్మాస్య కార్యక్రమానికి దేశంలో ఉన్నటువంటి అనేక ప్రదేశాల నుంచి కర్ణాటక, మహారాష్ట్ర, తమిళనాడు, ఉత్తరప్రదేశ్ మొదలైనటువంటి అనేక ప్రదేశాల నుంచి అనేకమైనటువంటి భక్తులు వస్తున్నారు. వేల మంది భక్తులు వస్తున్నారు. వాళ్ళందరికీ కూడా విశేషంగా ఇక్కడ అన్ని విధాలైనటువంటి వ్యవస్థ జరుగుతుంది. భగవంతుని దర్శనం, పూజ, పాదపూజ, ముద్రాధారణ, ఉండడానికి వ్యవస్థ, తినడానికి భోజన వ్యవస్థ, ఇవన్నీ కూడా జరుగుతున్నాయి. దానికి అనుగుణంగా ఇక్కడ బ్రా global Brahmana Welfare association వారు స్వాముల వారి సేవా రూపంగా వచ్చినటువంటి వాళ్ళకు అనేకులకు కూడా అక్కడ ఉండడానికి వసతిని చక్కగా వ్యవస్థ చేసి అనుకూలమయ్యేటట్టుగా వ్యవస్థ చేస్తూ ఉన్నారు.
Global Brahmin Welfare Association.
గణేష్ Giriprasad Sharma గారు వాళ్ళ ఆధ్వర్యంలో అక్కడ విశేషంగా వచ్చిన వాళ్ళందరికీ కూడా ఉండడానికి అవకాశం కల్పిస్తున్నారు.
Giriprasad.
వచ్చిన వాళ్ళందరూ కూడా చాలా సంతోషాన్ని వ్యక్తం చేసి అక్కడ ఉండడానికి మాకు చాలా సంతోషం ఉంది, వ్యవస్థ కూడా చక్కగా ఉంది అని అందరూ చెప్తూ ఉన్నారు. ఇదే విధంగా ఇంకా నెల రోజుల వరకు కూడా ఈ కార్యక్రమం జరుగుతుంది. అంతవరకు కూడా ఈ గిరిప్రసాద్ గారు అక్కడ వచ్చే వాళ్ళందరికీ కూడా వ్యవస్థ చేస్తామని చెప్పినందుకు చాలా సంతోషం చేస్తూ ఉన్నారు. అందుకొరకని వాళ్లకు సత్యాత్మతీర్థ స్వామి వారి యొక్క అనుగ్రహం వల్ల విశేషంగా అనుగ్రహం కలగని అని అనుకుంటున్నాం, ప్రార్థన చేస్తున్నాం. హరే నమః. శ్రీకృష్ణ.